ಭಯೋತ್ಪಾದಕರ ಸ್ವರ್ಗ ಪಾಕಿಸ್ತಾನದಲ್ಲಿ ಇದೀಗ ಮತ್ತೆ ಆತಂಕ ಮನೆ ಮಾಡಿದೆ. ಸದಾ ಪಾಕ್ ಭಯೋತ್ಪಾದಕರನ್ನ ಬೆಂಬಲಿಸುವಂತಹ ಕೆಲಸವನ್ನ ಮಾಡ್ತಿದ್ದು, ಇಂತಹ ಸಂದರ್ಭದಲ್ಲಿ ಇದೀಗ ಒಬ್ಬೊಬ್ಬರೇ ಭಯೋತ್ಪಾದಕರು ನಿಗೂಢವಾಗಿ ಸಾವನ್ನಪ್ಪುತ್ತಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಭಾರತಕ್ಕೆ ಬೇಕಿರುವಂತಹ ಮೋಸ್ಟ್ ವಾಂಟೆಡ್ ಉಗ್ರರೇನಿದ್ದಾರೆ, ಅವರು ಇದೀಗ ಸಾವನ್ನಪ್ಪುತ್ತಿರುವುದು ವಿಶ್ವ ಮಟ್ಟದಲ್ಲಿ ಅಚ್ಚರಿಯನ್ನ ಉಂಟು ಮಾಡ್ತಿದೆ. ಹಾಗಾದ್ರೆ ಈ ಭಯೋತ್ಪಾದಕರು ಸಾವನ್ನಪ್ಪುತ್ತಿರೋದು ಯಾಕೆ? ಈ ಸಾವಿಗೂ ಭಾರತಕ್ಕೂ ಏನಾದರೂ ಸಂಬಂಧವಿದೆಯಾ? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ಪಾಕಿಸ್ತಾನ ಎಂದಾಗ ನಮಗೆ ನೆನಪಿಗೆ ಬರೋದು ಭಯೋತ್ಪಾದನೆ. ಅದನ್ನೇ ಬಂಡವಾಳವಾಗಿ ಇಟ್ಟುಕೊಂಡಿರುವಂತಹ ಪಾಕ್ ತನ್ನ ಬೇಳೆಯನ್ನ ಬೇಯಿಸಿಕೊಳ್ಳುವಂತಹ ಕೆಲಸವನ್ನ ಮಾಡುತ್ತಲೇ ಇದೆ. ಆದರೆ ಇದೀಗ ಅಂತಹ ಉಗ್ರರಿಗೆ ಸಂಕಷ್ಟ ಎದುರಾಗಿದೆ. ಒಬ್ಬರ ಹಿಂದೆ ಒಬ್ಬರು ಎನ್ನುವಂತೆ ಸಾವನ್ನಪ್ಪುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈಗ ಪಾಕಿಸ್ತಾನದಲ್ಲಿ ಮತ್ತೊಬ್ಬ ಭಯೋತ್ಪಾದಕ ನಿಗೂಢವಾಗಿ ಸಾವನ್ನಪ್ಪಿದ್ದಾನೆ. ಹೌದು, ಇದೇ ಘಟನೆ ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸಿದೆ. ಭಾರತೀಯ ಏರ್ಲೈನ್ಸ್ IC 814 ವಿಮಾನ ಅಪಹರಣದಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದ ಭಯೋತ್ಪಾದಕ ಶೇಖ್ ಜಮೀಲ್ ಉರ್ ರೆಹಮಾನ್ ಏನಿದ್ದಾನೆ, ಆತನನ್ನ ಇಬ್ಬರು ವ್ಯಕ್ತಿಗಳು ಮೋಟಾರ್ ಸೈಕಲ್ನಲ್ಲಿ ಬಂದು ಕೊಲ್ಲುವಂತಹ ಕೆಲಸವನ್ನ ಮಾಡಿದ್ದಾರೆ. ಈತ ತೆಹ್ರೀಕ್ ಉಲ್ ಮುಜಾಹುದ್ದೀನ್ ಸಂಘಟನೆಯ ಮೂಲಕ ಕಣಿವೆ ರಾಜ್ಯದಲ್ಲಿ ಹಲವು ಉಗ್ರ ಕೃತ್ಯಗಳನ್ನು ಎಸಗಲು ಪ್ಲಾನ್ಗಳನ್ನು ಕೂಡ ರೂಪಿಸಿದ್ದ. ಕಾಶ್ಮೀರವನ್ನ ಪಾಕಿಸ್ತಾನದ ಜೊತೆ ಸೇರಿಸೋದು ಈತನ ಮೂಲ ಧ್ಯೇಯವಾಗಿತ್ತು. ಆದರೆ 1991ರಲ್ಲೇ ಈ ಸಂಘಟನೆಗೆ ಭಯೋತ್ಪಾದನಾ ಪಡೆಗಳೇನಿದ್ದಾವೆ ಅವು ಭಾರಿ ಹೊಡೆತವನ್ನ ಕೊಟ್ಟಿದ್ವು. ಈ ಸಂಘಟನೆಯ ಸಂಸ್ಥಾಪಕ ಯೂನೆಸ್ ಖಾನನ್ನ ಎನ್ಕೌಂಟರ್ನಲ್ಲಿ ಒಡೆದುರುಳಿಸಲಾಗಿತ್ತು. ಉಗ್ರ ಸಂಘಟನೆಯ ಕಮಾಂಡರ್ ಆಗಿದ್ದ ಶೇಖ್ ಜಮೀಲ್ ಉರ್ ರೆಹಮಾನ್ ಏನಿದ್ದಾನೆ ಇದೀಗ ಸಾವನ್ನಪ್ಪಿದ್ದು ಪಾಕಿಸ್ತಾನಕ್ಕೆ ಒಂದು ರೀತಿ ನುಂಗಲಾರದ ತುತ್ತಾಗಿದ್ದ. ಇನ್ನು ಈತ ಯುನೈಟೆಡ್ ಜಿಹಾದ್ ಕೌನ್ಸಿಲ್ನ ಉಗ್ರ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ. ಇದಷ್ಟೇ ಅಲ್ಲದೆ ತೆಹ್ರೀಕ್ ಉಲ್ ಮುಜಾಹುದ್ದೀನ್ ಉಗ್ರ ಸಂಘಟನೆ ಏನಿದೆ ಅದರ ನಾಯಕತ್ವವನ್ನು ಕೂಡ ಈತ ವಹಿಸಿದ್ದ. ಈ ಸಂಘಟನೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪುಲ್ವಾಮಾದಲ್ಲಿ ಏನು ಘಟನೆ ಆಯಿತು ಅದರಲ್ಲಿ ಇದು ಕೂಡ ಸಕ್ರಿಯವಾಗಿತ್ತು. ಆದರೆ ಇನ್ನೊಂದು ವಿಚಾರ ಏನಂದ್ರೆ ಸ್ನೇಹಿತರೆ, ಭಾರತಕ್ಕೆ ಬೇಕಿರುವ ಉಗ್ರರು ಪಾಕ್ನಲ್ಲಿ ಮಾತ್ರವಲ್ಲ, ಇಡೀ ವಿಶ್ವದ ಮೂಲೆ ಮೂಲೆಯಲ್ಲಿಯೂ ಸಾವನ್ನಪ್ಪುತ್ತಿದ್ದಾರೆ. ಇದುವರೆಗೂ ಸುಮಾರು 17ಕ್ಕೂ ಹೆಚ್ಚು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ. ಅದರಲ್ಲಿಯೂ ಕೆನಡವಂತೂ ಭಾರತದ ಮೇಲೆ ಇನ್ನಿಲ್ಲದ ಆರೋಪಗಳನ್ನ ಮಾಡುತ್ತಲೇ ಬಂದಿದೆ. ಆದರೆ ಭಾರತ ಮಾತ್ರ ಇದಕ್ಕೂ ನನಗೂ ಸಂಬಂಧವಿಲ್ಲ ಎನ್ನುತ್ತಿದೆ. ಅದರಲ್ಲಿಯೂ ಭಾರತದ ರಾ ಸಂಸ್ಥೆ ಮೇಲೆ ಇನ್ನಿಲ್ಲದಂತೆ ಮಾತುಗಳು ಕೇಳಿಬಂದಿದ್ವು. ಆದರೆ ಭಾರತ ಇದ್ಯಾವುದಕ್ಕೂ ಉತ್ತರ ಕೊಡದೆ ಸೈಲೆಂಟ್ ಆಗಿ ನೋಡುವಂತಹ ಕೆಲಸವನ್ನ ಮಾಡ್ತಿದೆ. ಇನ್ನು ಸ್ನೇಹಿತರೆ, ಇಲ್ಲಿಯವರೆಗೂ ಹತರಾದ ಉಗ್ರರ ಬಗ್ಗೆ ನೋಡೋದಾದ್ರೆ ಕೆನಡಾದಲ್ಲಿ ನಡೆದಂತಹ ನಿಜ್ಜರ್ ಹತ್ಯೆ ಏನಿದೆ ಅದು ಹೆಚ್ಚು ಚರ್ಚೆಗೆ ಒಳಪಟ್ಟಿದ್ದು ನಿಜ. ಆದರೆ ಭಾರತದ ಭಯೋತ್ಪಾದಕ ದಾಳಿಗಳನ್ನ ನಡೆಸಿದ್ದೆ ಎನ್ನುವುದಕ್ಕೆ ಯಾವುದೇ ಪುರಾವೆಗಳು ಇಲ್ಲ. ಇನ್ನು ಸ್ನೇಹಿತರೆ, ಇತ್ತೀಚೆಗೆ ನೀವು ಗಮನಿಸಿರಬಹುದು, ಕೆಲವು ಸುದ್ದಿಗಳನ್ನು ಗಮನಿಸಿದ್ದೆ. ಆದರೆ ನವೆಂಬರ್ 5ರಂದು ಖ್ವಾಜಾ ಶಾಹಿದ್ ಎನ್ನುವವನನ್ನು ಪಾಕಿಸ್ತಾನದ ಕಾಶ್ಮೀರ ಗಡಿಯಲ್ಲಿ ಬಳಿ ಆತನನ್ನು ಕೊಲ್ಲಲಾಗಿತ್ತು. ಈತ 2018ರಲ್ಲಿ ಭಾರತೀಯ ಸೇನಾ ಶಿಬಿರ ಏನಿದೆ ಅದರ ಮೇಲೆ ದಾಳಿ ಆಯ್ತಲ್ಲ, ಅದರ ಸೂತ್ರಧಾರನಾಗಿದ್ದ. ನವೆಂಬರ್ 9ರಂದು LET ಭಯೋತ್ಪಾದಕ ಸಂಘಟನೆಯ ನೇಮಕಾತಿ ವಿಭಾಗದ ಮುಖ್ಯಸ್ಥನಾಗಿದ್ದ ಅಕ್ರಮ್ ಗಾಜಿ ಎನ್ನುವವನನ್ನು ಕೂಡ ಹತ ಮಾಡಲಾಗಿತ್ತು. ಇನ್ನು ನವೆಂಬರ್ 13ರಂದು JEM ನಾಯಕ ಏನು ಮತ್ತೆ ಘೋಷಿತ ಉಗ್ರ ಮೌಲಾನಾ ಮಸೂದ್ ಅಜರ್ ನಿಕಟವರ್ತಿ ಏನಿದ್ದಾನೆ ಆತನನ್ನು ಕೂಡ ಕೊಲ್ಲಲಾಗಿತ್ತು. ಇನ್ನು 2016ರ ಪಠಾಣ್ಕೋಟ್ ಭಯೋತ್ಪಾದಕ ದಾಳಿಯ ಹಿಂದಿದ್ದ JEM ಸಂಘಟನೆಯ ಶಹೀದ್ ಲತೀಫ್ ಏನಿದ್ದಾನೆ ಆತನನ್ನು ಕೂಡ ಅಕ್ಟೋಬರ್ನಲ್ಲಿ ಅಪರಿಚಿತ ವ್ಯಕ್ತಿಗಳು ಗುಂಡಿಕ್ಕಿ ಕೊಲ್ಲುವಂಥ ಕೆಲಸವನ್ನ ಮಾಡಿದ್ರು. ಆ ಮೊದಲು ಅಬ್ದುಲ್ ಕಾಸಿಂ, ಮೌಲಾನ್ ಜಿಯಾವುರ್ ರೆಹಮಾನ್, ಮುಫ್ತಿ ಖಾಜಿರ್ ಫಾರೂಕಿ, ಮುಲ್ಲಾ ಸರ್ದಾರ್ ಹುಸೇನ್, ಇಮ್ತಿಯಾಜ್ ಆಲಂ, ಸೈಯದ್ ನೂರ್ ರಜಾ, ಮಿಸ್ತ್ರಿ ಜಾಹೋರ್ ಇಬ್ರಾಹಿಂ ಹೀಗೆ ಹಲವು ಉಗ್ರರನ್ನ ಹತ್ಯೆ ಮಾಡಲಾಗ್ತಿದೆ. ಅದರಲ್ಲಿ ಒಂದೇ ಒಂದು ಸೇಮ್ ಸಿಮಿಲಾರಿಟಿ ಏನಂದ್ರೆ ಯಾರು ಕೊಲ್ತಾ ಇದ್ದಾರೆ ಎನ್ನುವಂಥದ್ದು ಈಗ ನಿಗೂಢವಾಗಿ ಉಳಿದಿರುವಂತಹದ್ದು. ಇನ್ನು ಸ್ನೇಹಿತರೆ, ನಿಮ್ಗೊಂದು ಪ್ರಶ್ನೆ ಮೂಡಿರಬಹುದು, ಈ ರೀತಿ ಭಯೋತ್ಪಾದಕರೇನಿದ್ದಾರೆ ಅವರು ಸಾವನ್ನಪ್ತಾ ಇದ್ದಾರೆ, ಆದರೆ ಇದರ ಬಗ್ಗೆ ಪಾಕಿಸ್ತಾನ ಯಾಕೆ ಮಾತನಾಡ್ತಿಲ್ಲ ಎನ್ನುವಂಥದ್ದು. ಹೌದು ಸ್ನೇಹಿತರೆ, ಇದರ ಬಗ್ಗೆ ಪಾಕಿಸ್ತಾನ ಮಾತನಾಡಬೇಕಿತ್ತು, ಆದರೆ ಮಾತನಾಡ್ತಿಲ್ಲ. ಅದಕ್ಕೆ ಒಂದು ಕಾರಣ ಕೂಡ ಇದೆ. ಅದೇನಪ್ಪ ಅಂತಹ ಕಾರಣ ಅಂದ್ರೆ, ಏನಾದರೂ ಭಯೋತ್ಪಾದಕರು ಇಲ್ಲಿ ಸಾಯ್ತಾ ಇದ್ದಾರೆ ಅಂತ ಅಂದ್ರೆ ಪಾಕಿಸ್ತಾನದಲ್ಲಿಯೇ ಭಯೋತ್ಪಾದಕರು ಇದ್ದಾರೆ ಎನ್ನುವುದು ಕನ್ಫರ್ಮ್ ಆಗುತ್ತೆ. ಅಂದ್ರೆ ಭಯೋತ್ಪಾದನೆಯನ್ನ ಈ ಹಿಂದಿನಿಂದಲೂ ಪಾಕಿಸ್ತಾನ ಸಪೋರ್ಟ್ ಮಾಡುವಂತ ಕೆಲಸವನ್ನು ಮಾಡ್ತಿದೆ, ಈಗಲೂ ಅದನ್ನೇ ಮಾಡ್ತಾ ಇದೆ ಎನ್ನುವಂತಹದ್ದು ಇಡೀ ವಿಶ್ವಕ್ಕೆ ಗೊತ್ತಾಗುತ್ತೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ ಇದರ ಬಗ್ಗೆ ಮಾತನಾಡ್ತಾ ಇಲ್ಲ. ಇನ್ನೊಂದು ವಿಚಾರ ಗೊತ್ತಿರಲಿ ಸ್ನೇಹಿತರೆ, 2 ವರ್ಷದ ಹಿಂದೆ ಪಾಕಿಸ್ತಾನ ದಿವಾಳಿಯ ಅಂಚಿಗೆ ಬಂದಿತ್ತು. ಅಂದ್ರೆ ಆರ್ಥಿಕವಾಗಿ ಈಗಲೂ ದಿವಾಳಿಯಾಗಿದೆ, ಅದರಲ್ಲೇನು ವಿಶೇಷ ಇಲ್ಲ. ಬಂದಾಗ ಹಣಕಾಸಿನ ನೆರವನ್ನ ನೀಡುವುದಕ್ಕೆ ಏನು IMF ಏನಿದೆ ಒಂದು ಷರತ್ತನ್ನು ವಿಧಿಸಿತು. ಅದರ ಜೊತೆಯಲ್ಲಿಯೇ ಅಂತಾರಾಷ್ಟ್ರೀಯ ವಿತ್ತೀಯ ಪಡೆ ಏನಿದೆ, ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಏನಿದೆ, ಅದು ಕೂಡ ಒಂದು ಮಾತನ್ನು ಹೇಳುತ್ತೆ, ನೀವು ಭಯೋತ್ಪಾದನಾ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದ್ರೆ ಮಾತ್ರ ನಿಮಗೆ ಆರ್ಥಿಕ ನೆರವು ಸಿಗುತ್ತೆ ಎನ್ನುವಂತಹ ಕಾರಣಕ್ಕೆ ಇದೀಗ ಅದರ ಬಗ್ಗೆ ಪಾಕಿಸ್ತಾನ ಮಾತಾಡ್ತಾ ಇಲ್ಲ. ಇನ್ನು ಸ್ನೇಹಿತರೆ, ಈ ಹಿಂದೆ ಒಂದು ಪ್ರಕರಣದಲ್ಲಿ ಪಾಕಿಸ್ತಾನ ಒಂದು ರೀತಿ ಏನೋ ಒಬ್ಬ ಉಗ್ರರನ್ನ ಪತ್ತೆ ಹಚ್ಚಿ ಅಂದ್ರೆ ರಿಟೆಕ್. ಇನ್ನು ಸ್ನೇಹಿತರೆ, ಈ ಹಿಂದೆ ಪಾಕಿಸ್ತಾನ ಒಂದು ಪ್ರಕರಣದಲ್ಲಿ ಅಂದ್ರೆ ತನಿಖೆಯನ್ನ ನಡೆಸಿತ್ತು. ಅದರಲ್ಲಿ ಭಾರತದ ಕೈವಾಡ ಇದೆ ಎನ್ನುವಂಥದ್ದನ್ನ ಬಹಿರಂಗ ಪಡಿಸೋಕ್ಕಾಗಿರ್ಲಿಲ್ಲ. ಯಾಕಂದ್ರೆ ಆತ ಬಶೀರ್ ಏನಿರ್ತಾನೆ ಆತನನ್ನ ಹತ್ಯೆ ಮಾಡಲಾಗಿತ್ತು, ಆದ್ರೆ ಭಾರತದ ಕೈವಾಡ ಇದೆ ಎನ್ನುವುದು ಅಲ್ಲಿ ಪುರಾವೆ ಒದಗಿಸಲಾಗಿರಲಿಲ್ಲ. ಅದಾದ ನಂತರ ಪಾಕಿಸ್ತಾನ ಇಂತಹ ಸಾವುಗಳ ಬಗ್ಗೆ ಈಗ ಮಾತನಾಡ್ತಾ ಇಲ್ಲ. ಇನ್ನು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಎಲ್ಲಾ ದೇಶಗಳು ತಮ್ಮ ದೇಶದ ರಕ್ಷಣೆಗಾಗಿ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತಾ ಇರ್ತವೆ. ಅದೇ ಕಾರಣಕ್ಕೆ ಕೆಲವೊಂದು ಮುಂದಾಗುವಂತಹ ದೊಡ್ಡ ದೊಡ್ಡ ಅಪಾಯಗಳನ್ನ ತಡೆಯಬೇಕಾದ್ರೆ ಕೆಲವೊಂದು ಸಣ್ಣ ಪುಟ್ಟ ಏನೋ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ, ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ಇದೀಗ ಪಾಕಿಸ್ತಾನದಲ್ಲಿರುವಂತಹ ಉಗ್ರರನ್ನು ಯಾರು ಹತ್ಯೆ ಮಾಡ್ತಿದ್ದಾರೋ ಆದರೆ ಅದರ ಬಗ್ಗೆ ಕನ್ಫರ್ಮ್ ಇಲ್ಲ. ಒಂದು ದೇಶದ ರಕ್ಷಣೆಗಾಗಿ ಈ ಭಯೋತ್ಪಾದಕರನ್ನು ಕೊಲ್ಲುವಂಥ ಕೆಲಸ ಮಾಡೋದು ಅಷ್ಟು ಏನು ಕೆಟ್ಟ ಕೆಲಸವೇನೂ ಅಲ್ಲ. ಈಗ ಮುಂದೆ ಒಂದು ಅತಿ ದೊಡ್ಡ ಭಯೋತ್ಪಾದನಾ ಕೃತ್ಯ ನಡೆಯುತ್ತೆ ಅನ್ನೋದಕ್ಕಿಂತ ಮುಂಚೆ ಆ ಭಯೋತ್ಪಾದಕರನ್ನ ಕೊಲ್ಲೋದ್ರಲ್ಲಿ ಏನೂ ತಪ್ಪಿಲ್ಲ. ಒಟ್ಟಿನಲ್ಲಿ ಸ್ನೇಹಿತರೆ, ಇದೀಗ ಭಾರತಕ್ಕೆ ಬೇಕಿರುವಂತಹ ಭಯೋತ್ಪಾದಕರು ವಿಶ್ವದ ಮೂಲೆ ಮೂಲೆಗಳಲ್ಲಿ ಸಾವನ್ನಪ್ತಾ ಇದ್ದಾರೆ. ಅದನ್ನು ಯಾರು ಮಾಡ್ತಿದ್ದಾರೆ ಅನ್ನೋದಂತೂ ಯಾರಿಗೂ ಗೊತ್ತಿಲ್ಲ, ಒಂದು ರೀತಿ ನಿಗೂಢವಾಗಿದೆ. ಅದು ಭಾರತದ ಕೈವಾಡನ ಅಥವಾ ವಿದೇಶದ ಕೈವಾಡನ ಅಥವಾ ಯಾವುದರ ಕೈವಾಡ ಅನ್ನೋದಂತೂ ಇಲ್ಲಿಯವರೆಗೂ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ನಮಗೆ ಬೇಕಿರುವಂತಹ ಭಯೋತ್ಪಾದಕರು ವಿದೇಶಗಳಲ್ಲಿ ಸಾವನ್ನಪ್ತಿರೋದು ಭಾರತೀಯರಿಗೆ ಒಂದು ರೀತಿ ಖುಷಿಯನ್ನಂತೂ ತಂದುಕೊಟ್ಟಿದೆ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.